Hey guys, welcome back to Preethu Kannada vlogs. ಇವತ್ತು ಅಕ್ಕನ ಮನೆಗೆ ಬಾಗ್ನ ಕೊಡೋಕ್ಕೆ ಅಂತ ಹೊರಟಿದ್ವಿ. ಹಾಗಾಗಿ ಸ್ವಲ್ಪ ಬೇಗನೆ ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಮಾಡಿದೆ. ಪೂಜೆ ಆಗಿದ ತಕ್ಷಣವೇ ಅಕ್ಕನ ಮನೆಗೆ ಹೊರಟ್ವಿ. ನಮ್ಮ ಮನೆಯಿಂದ ಅಕ್ಕನ ಮನೆಗೆ ಹೋಗಲಿಕ್ಕೆ ಹಾಫ್ ಆನ್ ಅವರಿಂದ ಒಂದು ಮುಕ್ಕಾಲು ಗಂಟೆ ಸಾಕಾಗುತ್ತೆ. ಸೊ ಅಂತೂ ಇಂತೂ ನಾವು ಅಕ್ಕನ ಮನೆಗೆ ಹೋಗಿ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ಅಕ್ಕ ಬಿಸಿ ಬಿಸಿ ಪಲಾವೆಲ್ಲ ಹಾಕ್ಕೊಟ್ಲು. ಆ ಒಂದು ಬಿಸಿ ಪಲಾವು ಕಾಫಿ ಎಲ್ಲ ಕುಡಿದು ಹಾಗೆ ಸ್ವಲ್ಪ ಅದು ಇದು ಗಾಸಿಪ್ ಟಾಕ್ಸ್ ಮಾತಾಡ್ತಾ ಕೂತ್ವಿ. ಯೂಶ್ವಲಿ ಗೊತ್ತಲ್ಲ, ಅಕ್ಕ ತಂಗಿರೆಲ್ಲ ಸೇರಿಕೊಂಡ್ರೆ ಏನೇನು ಗಾಸಿಪ್ ಮಾತಾಡ್ತಾರೆ ಅಂತ. ಅದೇ ಥರ ನಾವು ಕೂಡ ಗಾಸಿಪ್ ಟಾಕ್ಸ್ ಎಲ್ಲ ಮಾತಾಡಿದ್ವಿ. ಹಾಗೆ ಅಕ್ಕ ನಾವು ಮನೆಗೆ ಹೋಗ್ತಿದ್ದೀವಿ ನಾವು ಮನೆಗೆ ಹೋಗ್ತಿದ್ದೀವಿ ಅಂತ, it means ನಾವು ಅಕ್ಕನ ಮನೆಗೆ ಬರ್ತಿದ್ದೀವಿ ಅಂತ ಹೇಳಿ ಅಕ್ಕ ಕರ್ಗಡ್ಬು ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ಲು. ಸೊ ನಾನು ಸ್ವಲ್ಪ ಹಾಳೆ ಎಲ್ಲ ಹರ್ಕೊಟ್ಟೆ, ಜೊತೆಗೆ ಸ್ವಲ್ಪ ಕರ್ಗಡ್ಬು ಬೇಯಿಸಿದೆ. ಅಷ್ಟರೊಳಗಾಗಲೇ ಒನ್ ತರ್ಟಿ ಟೈಮ್ ಆಗಿತ್ತು. ಇನ್ನೇನು ಒನ್ ತರ್ಟಿ ಅಂದರೆ ಊಟದ ಟೈಮು. ಕರ್ಗಡುಬು, ತುಪ್ಪ, ಬಾಳೆಹಣ್ಣು, ಕಾಯಿ ರಸ ಎಲ್ಲನೂ ಕಲಸಿ ತಿಂತಿದ್ರೆ ಆಹಾ, ಭೀಮನ ಪಾಕಶಾಲೆಗೆ ಮೂರೇ ಗೇಣು ಅನ್ನೋಂಗಿತ್ತು ಊಟ. ಆ್ಯಕ್ಚುಲಿ ನಮ್ಮ ಅಕ್ಕಂಗೆ ಮನೇಲಿ, ಅಂದರೆ ನಮ್ಮ ಮನೇಲಿರುವಾಗ ಅವಳಿಗೆ ಅಡುಗೆ ಎಲ್ಲ ಮಾಡೋಕ್ಕೆ ಬರ್ತಾನೆ ಇರಲಿಲ್ಲ. ಬಟ್ ಆಫ್ಟರ್ ಮ್ಯಾರೇಜ್ ಅಡುಗೆ ಎಲ್ಲ ಮಾಡೋದು ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾಳೆ. ಸಾಂಬಾರು ಮಾಡಿದ್ಲು, ಸಾಂಬಾರು ಮಾತ್ರ ಅದ್ಭುತವಾಗಿತ್ತು. ಅಂತೂ ಬ್ಯಾಟಿಂಗ್ ಎಲ್ಲ ಮುಗಿಸಿ ಅಕ್ಕಂಗೆ ಬಾಗ್ನ ಎಲ್ಲ ಕೊಟ್ಟು ನಾವು ಮನೆಗೆ ರಿಟರ್ನ್ ಬಂದ್ವಿ. ಇದಿಷ್ಟು ಆಗಿತ್ತು ಇವತ್ತಿನ ವ್ಲಾಗ್ಸ್. ಮತ್ತೊಂದು ಇದೇ ಥರ ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.